Hello everyone, welcome back to my Vidyaraj EduPoint YouTube channel. Yes ಸ್ನೇಹಿತರೆ, ಇವತ್ತಿನ class as usual daily twenty general knowledge question and answers class ಆಗಿರುತ್ತೆ. ಎಸ್, ಹಿಂದೆ ನಾನು ಹತ್ತು ಕ್ವಶನನ್ನು ತಿಳಿಸ್ಕೊಟ್ಟಿದ್ದೀನಿ, ಅದರ ಕಂಟಿನ್ಯೂಯೇಷನ್ ಆಗಿರುತ್ತೆ ಇದು. ಎಸ್, ಹನ್ನೊಂದನೇ ಪ್ರಶ್ನೆ, ಕರ್ನಾಟಕದಲ್ಲಿ ಎಲ್ಲಿ ಸಿಕ್ಕಿರುವ ಶಾಸನದಲ್ಲಿ ಅಶೋಕನ ಹೆಸರಿದೆ? ಕರ್ನಾಟಕದಲ್ಲಿ ಎಲ್ಲಿ ಸಿಕ್ಕಿರುವ ಶಾಸನದಲ್ಲಿ ಅಶೋಕನ ಹೆಸರಿದೆ? ಎಸ್, ಉತ್ತರ ಮಸ್ಕಿ ಶಾಸನ. ನೆಕ್ಸ್ಟು ಹನ್ನೆರಡನೇ ಪ್ರಶ್ನೆ, ಕಂಪ್ಯೂಟರ್ನ ಪಿತಾಮಹ ಯಾರು? ಕಂಪ್ಯೂಟರ್ನ ಪಿತಾಮಹ ಯಾರು? ಎಸ್, ಕಂಪ್ಯೂಟರ್ನ ಪಿತಾಮಹ ಚಾರ್ಲ್ಸ್ ಬ್ಯಾಬೇಜ್ ಅವರು. ನೆಕ್ಸ್ಟು ಹದಿಮೂರನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯು ಅಂತಾರಾಷ್ಟ್ರೀಯ ಹಿಂದೂಸ್ತಾನಿ ಸಂಗೀತಗಾರರ ತವರೂರಾಗಿದೆ? ಕರ್ನಾಟಕದ ಯಾವ ಜಿಲ್ಲೆಯು ಅಂತಾರಾಷ್ಟ್ರೀಯ ಹಿಂದೂಸ್ತಾನಿ ಸಂಗೀತಗಾರರ ತವರೂರಾಗಿದೆ? ಎಸ್, ಉತ್ತರ ಧಾರವಾಡ. ಧಾರವಾಡ. ನೆಕ್ಸ್ಟು ಹದಿನಾಲ್ಕನೇ ಪ್ರಶ್ನೆ, ಸಮಸ್ತ ಕನ್ನಡಿಗರ ಆತ್ಮಾಭಿಮಾನವನ್ನು ಬಡಿದೆಬ್ಬಿಸುವ ಸಪ್ತಾಕ್ಷರಿ ಮಂತ್ರ ಸಿರಿಗನ್ನಡಂ ಗೆಲ್ಗೆಯನ್ನು ಯಾರು ನೀಡಿದರು? ಸಮಸ್ತ ಕನ್ನಡಿಗರ ಆತ್ಮಾಭಿಮಾನವನ್ನು ಬಡಿದೆಬ್ಬಿಸುವ ಸಪ್ತಾಕ್ಷರಿ ಮಂತ್ರ ಸಿರಿಗನ್ನಡಂ ಗೆಲ್ಗೆ ಇದನ್ನು ಯಾರು ನೀಡಿದರು? ಎಸ್, ಈ ಪ್ರಶ್ನೆಗೆ ಸರಿಯಾದಂತಹ ಉತ್ತರ R H Deshpande. R H Deshpande. Next ಈಗ ಹದಿನೈದನೇ ಪ್ರಶ್ನೆ, ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಯಾವುದು? ಭಾರತದಲ್ಲಿ ಅತಿ ಹೆಚ್ಚು ಅರಣ್ಯವನ್ನು ಹೊಂದಿರುವ ರಾಜ್ಯ ಯಾವುದು? ಎಸ್, ಉತ್ತರ ಮಧ್ಯಪ್ರದೇಶ. ಮಧ್ಯಪ್ರದೇಶ. ನೆಕ್ಸ್ಟ್ ಈಗ ಹದಿನಾರನೇ ಪ್ರಶ್ನೆ, ಕಂಪ್ಯೂಟರ್ನ ಮೆದುಳು ಎಂದು ಯಾವುದನ್ನು ಕರೀತಾರೆ? ಅಥವಾ ಕಂಪ್ಯೂಟರ್ನ ಮೆದುಳು ಯಾವುದು? ಎಸ್, ಉತ್ತರ ಕಂಪ್ಯೂಟರ್ನ ಮೆದುಳು C P U. C P U. Next ಹದಿನೇಳನೇ ಪ್ರಶ್ನೆ, ಟಿ ಎಂ ಸಿಯ ವಿಸ್ತೃತ ರೂಪ ಏನು? ಟಿ ಎಂ ಸಿಯ ವಿಸ್ತೃತ ರೂಪ ಏನು? ಉತ್ತರ thousand million cubic feet. Thousand million cubic feet. Next ಈಗ ಹದಿನೆಂಟನೇ ಪ್ರಶ್ನೆ, ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಹೇಳಿದವರು ಯಾರು? ಸ್ವರಾಜ್ಯ ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಹೇಳಿದವರು ಯಾರು?
ಎಸ್, ಉತ್ತರ ತಿಲಕ್ ಅವರು. ನೆಕ್ಸ್ಟ್ ಈಗ ಹತ್ತೊಂಬತ್ತನೇ ಪ್ರಶ್ನೆ, Culture Corridor G twenty digital museum ಎಲ್ಲಿದೆ? Culture Corridor G twenty digital museum ಎಲ್ಲಿದೆ? ಎಸ್, ಉತ್ತರ ನವದೆಹಲಿ. ನವದೆಹಲಿ. ಇಪ್ಪತ್ತನೇ ಪ್ರಶ್ನೆ, ಮಯನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿರುವ ರಾಜ್ಯ ಯಾವುದು? ಮಯನ್ಮಾರ್ ಮತ್ತು ಬಾಂಗ್ಲಾದೇಶದೊಂದಿಗೆ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ಹೊಂದಿರುವ ರಾಜ್ಯ ಯಾವುದು? ಎಸ್, ಉತ್ತರ ಮಿಜೋರಾಂ. ಮಿಜೋರಾಂ. ನೆಕ್ಸ್ಟು ಇಪ್ಪತ್ತೊಂದನೇ ಪ್ರಶ್ನೆ, ರಾಜಾರಾಮ್ ಮೋಹನ್ ರಾಯರು ಆರಂಭಿಸಿದ ಪತ್ರಿಕೆ ಯಾವುದು? ರಾಜಾರಾಮ್ ಮೋಹನ್ ರಾಯರು ಆರಂಭಿಸಿದ ಪತ್ರಿಕೆ ಯಾವುದು? ಎಸ್, ಉತ್ತರ ಸಂವಾದ ಕೌಮುದಿ. ಸಂವಾದ ಕೌಮುದಿ. ನೆಕ್ಸ್ಟ್ ಈಗ ಇಪ್ಪತ್ತೆರಡನೇ ಪ್ರಶ್ನೆ, ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಯಾರು? ಬ್ಲೂ ವಾಟರ್ ಪಾಲಿಸಿ ಅಥವಾ ನೀಲಿ ನೀರಿನ ನೀತಿ ಜಾರಿಗೆ ತಂದವರು ಯಾರು? ಎಸ್, ಉತ್ತರ Francisco de Almeida. Francisco de Almeida. Next ಇಪ್ಪತ್ತ್ಮೂರನೇ ಪ್ರಶ್ನೆ, ಸಾರ್ಕ್ನ ಮುಖ್ಯ ಕಚೇರಿ ಎಲ್ಲಿದೆ? ಸಾರ್ಕ್ನ ಮುಖ್ಯ ಕಚೇರಿ ಎಲ್ಲಿದೆ? ಎಸ್, ಉತ್ತರ ಕಠ್ಮಂಡು. ಕಠ್ಮಂಡು. ನೆಕ್ಸ್ಟು ಇಪ್ಪತ್ತ ನಾಲ್ಕನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಯಾವ ಹೆಸರಿನಿಂದ ಕರೆಯುವರು? ಪಶ್ಚಿಮ ಘಟ್ಟಗಳನ್ನು ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಯಾವ ಹೆಸರಿನಿಂದ ಕರೆಯುವರು? ಎಸ್, ಉತ್ತರ ಸಹ್ಯಾದ್ರಿ ಬೆಟ್ಟಗಳು. ಸಹ್ಯಾದ್ರಿ ಬೆಟ್ಟಗಳು. ನೆಕ್ಸ್ಟು ಇಪ್ಪತ್ತೈದನೇ ಪ್ರಶ್ನೆ, ಭಾರತದಲ್ಲಿ ಯಾವ ನಗರವನ್ನು ಬ್ಲೂ ಸಿಟಿ ಎಂದು ಕರೆಯಲಾಗುತ್ತದೆ? ಭಾರತದಲ್ಲಿ ಯಾವ ನಗರವನ್ನು ಬ್ಲೂ ಸಿಟಿ ಎಂದು ಕರೆಯಲಾಗುತ್ತದೆ? ಎಸ್, ಉತ್ತರ ಜೋಧ್ಪುರ್. ಜೋಧ್ಪುರ್. ನೆಕ್ಸ್ಟು ಇಪ್ಪತ್ತಾರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಕನ್ನಡಿಗರು ಅತ್ಯಂತ ಕಡಿಮೆ ಇರುವ ಎರಡು ಜಿಲ್ಲೆಗಳು ಯಾವುವು? ಕರ್ನಾಟಕದಲ್ಲಿ ಕನ್ನಡಿಗರು ಅತ್ಯಂತ ಕಡಿಮೆ ಇರುವ ಎರಡು ಜಿಲ್ಲೆಗಳು ಯಾವುವು? ಎಸ್, ಉತ್ತರ ಕೊಡಗು, ದಕ್ಷಿಣ ಕನ್ನಡ. ಕೊಡಗು, ದಕ್ಷಿಣ ಕನ್ನಡ. ನೆಕ್ಸ್ಟ್ ಈಗ ಇಪ್ಪತ್ತೇಳನೇ ಪ್ರಶ್ನೆ, ಕಾವಳಿ ಪ್ರೈಸ್ ಯಾವ ಕ್ಷೇತ್ರಗಳಿಗೆ ಸಂಬಂಧಿಸಿದೆ? ಕಾವಳಿ ಪ್ರೈಸ್ ಯಾವ ಕ್ಷೇತ್ರಗಳಿಗೆ ಸಂಬಂಧಿಸಿದೆ?
ಎಸ್, ನರವಿಜ್ಞಾನ, ಭೌತವಿಜ್ಞಾನ, ನ್ಯಾನೋ ತಂತ್ರಜ್ಞಾನ. ನೆಕ್ಸ್ಟ್ ಈಗ ಇಪ್ಪತ್ತ ಎಂಟನೆಯ ಪ್ರಶ್ನೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಸಾಲಿನ ಕೇಂದ್ರ ಯುವ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಯಾವ ಪುಸ್ತಕಕ್ಕೆ ಬಂದಿದೆ? ಎರಡು ಸಾವಿರದ ಇಪ್ಪತ್ತ್ನಾಲ್ಕನೆಯ ಸಾಲಿನ ಕೇಂದ್ರ ಯುವ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯು ಯಾವ ಪುಸ್ತಕಕ್ಕೆ ಬಂದಿದೆ? ಎಸ್, ಉತ್ತರ ಜೀರೋ ಬ್ಯಾಲೆನ್ಸ್, ಜೀರೋ ಬ್ಯಾಲೆನ್ಸ್ ಪುಸ್ತಕ. ನೆಕ್ಸ್ಟ್ ಈಗ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಚೇನಾಬ್ ಯಾವ ನದಿಯ ಉಪನದಿಯಾಗಿದೆ? ಚೇನಾಬ್ ಯಾವ ನದಿಯ ಉಪನದಿಯಾಗಿದೆ? ಎಸ್, ಉತ್ತರ ಇಂಡಸ್, ಇಂಡಸ್. ಕೊನೆಯ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ, ಬಿ ಸಿ ರಾಯ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ? ಬಿ ಸಿ ರಾಯ್ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ನೀಡಲಾಗುತ್ತದೆ? ಎಸ್, ಉತ್ತರ ಔಷಧ. Thanks for the watching. Don't forget to subscribe, like, share and comment. Thank you so much.